ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದಾರೆ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್
ಹೊಸ ವಿಷಯ ಏನಾದ್ರೆ ಹೇಳಿ.
ಹೇಳ್ತೀನಿ ಸಭಾಧ್ಯಕ್ಷ, ನಮಗೂ ಅವಕಾಶ ಕೊಡಿ, ನಾವು
ಬಯಸ್ತೇನೆ.
ಓಕೆ
ಕಾಫಿ ಇದರಿಂದ ಆಯ್ಕೆಯಾಗಿ ಬಂದಿದ್ದೀವಿ. ಮಾನ್ಯ ಸಭಾಧ್ಯಕ್ಷರೇ, ಹಿಂದಿನ ಸರ್ಕಾರದ ಅವಧಿಯಲ್ಲಿ ಮಾನ್ಯ ಅಶೋಕ್ ಅಣ್ಣವರು ಕಂದಾಯ ಸಚಿವರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಉತ್ತಮವಾದ ನಿರ್ಧಾರವನ್ನ ಮಾಡಿದ್ದಾರೆ. ನಮ್ಮ ಐದು ಜಿಲ್ಲೆಯಲ್ಲಿ ಕಾಫಿ ಬೆಳೆಗಾರರಿದ್ದಾರೆ ಹೆಚ್ಚಿನ ಅಂಶ. ಐದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಲಕ್ಷಾಂತರ ಕಾಫಿ ಬೆಳೆಗಾರರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಹಿಂದಿನ ಸರ್ಕಾರ ಮಾಡಿತ್ತು. ಏನು ಹಲವಾರು ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಒತ್ತುವರಿ ಮಾಡಿ ಕಾಫಿ ಬೆಳೆಯನ್ನ ಬೆಳೆದಿದ್ದಾರೆ. ಕಾಫಿ ಬೆಳೆಯನ್ನ ಬೆಳೆದು ಆ ಕಾಫಿ ಗಿಡ ಹೆಚ್ಚು ಕಮ್ಮಿ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ವರ್ಷದಿಂದ ಕಾಫಿ ಗಿಡ ಇದೆ. ಈ ಫಸಲು ಉತ್ತಮ ರೀತಿಯಲ್ಲಿ ಬರ್ತಕ್ಕಂಥ ಸಂದರ್ಭದಲ್ಲಿ ಮೆಣಸು ಕೂಡ ಅದ್ರ ಜೊತೆಗೆ ಬೆಳೆದಿರ್ತಾರೆ, ಉತ್ತಮವಾಗಿ ಫಸಲು ಬಂದಿರುತ್ತೆ. ಈ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳು ಆಗಾಗ ಹೋಗಿ ಯಾವಾಗ ನಮ್ ಜಮೀನ ತೆರವು ಮಾಡ್ತಾರ ಅಂತೇಳಿ ಹೆದರಿಕೆಯಲ್ಲೇ ದಿನ ರಾತ್ರಿ ಕಳಿಬೇಕಂತ ಸಂದರ್ಭದಲ್ಲಿ ಹಿಂದಿನ ಸರ್ಕಾರದಲ್ಲಿ ಅಶೋಕ್ ಅಣ್ಣವರು ಕಾಫಿ ಬೆಳೆದಂತ ಎಲ್ಲ ಭಾಗಗಳಲ್ಲಿ ಬಂದು ಕಾರ್ಯಕ್ರಮವನ್ನು ಮಾಡಿ ಕಾಫಿ ಬೆಳೆಗಾರರಿಂದ ಮನವಿಯನ್ನ ಸ್ವೀಕಾರ ಮಾಡಿ ಇರ್ತಕ್ಕಂಥ ಸಮಸ್ಯೆಗಳು ಏನು ಅಂತಕ್ಕಂಥದನ್ನ ಮನಗಂಡು ಏನು ಸರ್ಕಾರಿ ಜಾಗದಲ್ಲಿ ಕಾಫಿಯನ್ನ ಬೆಳೆದಿದ್ದಾರೆ, ಮೂವತ್ತು ವರ್ಷ ಲೀಸ್ ಕೊಡ್ತಕ್ಕಂಥ ಉತ್ತಮವಾದ ಕಾರ್ಯಕ್ರಮನ ಮಾಡಿದ್ದಾರೆ. ಎಲ್ಲವೂ ಕೂಡ ಎರಡಿದ್ರಲ್ಲೂ ಕೂಡ ಪಾಸ್ ಆಗಿ ಇನ್ನೇನು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟು ಅದನ್ನು ಆದೇಶ ಮಾಡಬೇಕಾಯ್ತು. ಅಷ್ಟರೊಳಗೆ ಸರ್ಕಾರ ಇಲ್ದಿರ್ತಕ್ಕಂಥ ಕಾರಣ ಅದು ಹಾಗೆ ಪೆಂಡಿಂಗ್ ಆಯ್ತು. ದಯವಿಟ್ಟು ಕಾಫಿ ಬೆಳೆಗಾರರು ಕೂಡ ಏನ್ ತುಂಬಾ ಶ್ರೀಮಂತರು ಅಂತ ಏನಲ್ಲ, ಕಾಫಿ ಬೆಳೆಗಾರರು ಕೂಡ ಸಾಮಾನ್ಯ ರೈತರ ರೀತಿಯಲ್ಲಿ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಅಲ್ಲ ಒಂದ್ ನಿಮಿಷ, ಇವತ್ತು ಕಾರ್ಮಿಕರ ಸಮಸ್ಯೆ ಇರ್ಬೋದು, ಇವತ್ತು ಗೊಬ್ಬರದ ಸಮಸ್ಯೆ ಇರ್ಬೋದು, ಇವೆಲ್ಲವನ್ನು ಕೂಡ ಹಾಕಿ ಕಾಫಿಲಿ ಬೆಳೆತಕ್ಕಂಥದ್ದು ಲಾಭ ಮಾಡ್ತಕ್ಕಂಥದ್ದು ಏನೂ ಇಲ್ಲ.
ಓಕೆ
ಅವ್ರಿಗೇನಾದ್ರು ಲಾಭ ಬಂದ್ರೆ ಪೆಪ್ಪರ್ ಗಿಪ್ಪರ್ ಏನಾರು ಬೇರೆ ಮಿಶ್ರ ಬೆಳೆ ಬೆಳೆದಿರ್ತಾರಲ್ಲ, ಇದರಿಂದ ಹೆಚ್ಚಿನ ಅಂಶ ಲಾಭ ಬಂದಿರುತ್ತೆ.
ಎಲ್ಲ ಗೊತ್ತಿದೆ.
ಈ ನಿಟ್ಟಿನಲ್ಲಿ ಒಂದ್ ನಿಮಿಷ, ಕಾಫಿ ಬೆಳೆಗಾರರು ಮೊದಲೇ ತುಂಬಾ ಸಂಕಷ್ಟದಲ್ಲಿದ್ದಾರೆ. ಆನೆ ದಾಳಿಯಿಂದ ಏನ್ ಕಾಫಿ ಬೆಳೆತಕ್ಕಂಥ ಏರಿಯಾ ಇದಾವೆ, ಆನೆ ದಾಳಿಯಿಂದ ನಿರಂತರ ಕಾಫಿ ತೋಟನ ದಾಳಿ ನಡೀತಕ್ಕ ದಾಳಿ ನಡೆದು ಇಡೀ ಕಾಫಿನ ನಾಶ ಆಗ್ತಕ್ಕಂಥ ತಾವೆಲ್ಲರೂ ಕೂಡ ದಿನನಿತ್ಯ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಾ. ಮೊನ್ನೆನೂ ಕೂಡ ಈಗ ಬೇಲೂರಲ್ಲಿ ಇರ್ಬೋದು, ಸಕಲೇಶ್ಪುರದಲ್ಲಿರ್ಬೋದು, ಈ ಭಾಗ ಎಲ್ಲಿದೆ, ಮಡಿಕೇರಿ ಇರ್ಬೋದು, ಈ ಭಾಗದಲ್ಲಿ ಎಲ್ಲವೂ ಕೂಡ ಆನೆ ದಾಳಿಯಿಂದ ನಿರಂತರವಾಗಿ ಕಾಫಿ ಬೆಳೆಗಾರರು ಇರ್ಬೋದು, ಕಾಫಿ ಕೆಲಸಗಾರರು ಎಲ್ಲರೂ ಕೂಡ ಮರಣ ಹೊಂದಿರತಕ್ಕಂಥ ತಾವು ನೋಡಿದಿರಾ. ನಾನು ತಮ್ಮಲ್ಲಿ ಕಾಫಿ ಬೆಳೆಗಾರರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಹಿಂದೆ ಮುಖ್ಯಮಂತ್ರಿಗಳು ಬಂದ್ ಬಂದೆ ಬಂದೆ ಆಯ್ತು ಅಧ್ಯಕ್ಷ, ಐದೇ ನಿಮಿಷ, ಫೈವ್ ಮಿನಿಟ್ಸ್, ಅದನ್ನೇ ಹೇಳ್ತೀನಿ ನಾನು ನಿಮ್ಗೆ, ಹೇಳ್ತೀನಿ ಯಾತಕ್ ಮಾಡ್ಕೊಡ್ಬೇಕು ಅಂತ ಹೇಳಿ ಅಧ್ಯಕ್ಷ.
ಅಲ್ಲ, ಕಾಫಿ ಅಲ್ಲ, ನೀವು ಸಂಕಷ್ಟ ಅಂತ ಹೇಳಿ ಜಾಗ ಬೇಡ ಹಾಗಾದ್ರೆ.
ಹಿಂದಿನ ಈಗ ಮೊನ್ನೆ ಮೂರ್ ತಿಂಗಳಿಂದ ಹಾಸನ್ಗೆ ಸಿಎಂ ಬಂದಂತ ಸಂದರ್ಭದಲ್ಲಿ ಕಾಫಿ ಬೆಳೆಗಾರರ ವಿದ್ಯುತ್ ಬಿಲ್ಲಿನ ಮೇಲಿನ ಬಡ್ಡಿಯನ್ನ ಮತ್ತೆ ಚಕ್ರ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ ಅಂತೇಳಿ ಕೆಡಿಪಿ ಸಭೆಯಲ್ಲಿ ಮೌಖಿಕವಾಗಿ ಆದೇಶವನ್ನ ಮಾಡಿದ್ದಾರೆ. ಬಟ್ ನಾವು ಈ ಬಜೆಟ್ ಅಲ್ಲಿ ಅದಾಗುತ್ತೆ ಅಂತ ತಿಳ್ಕೊಂಡಿದ್ದು ಆಗಿಲ್ಲ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀನಿ, ಕಾಫಿ ಬೆಳೆಗಾರರ ವಿದ್ಯುತ್ ಬಿಲ್ಲಿನ ಮೇಲಿನ ನಾನೇ ಪ್ರಶ್ನೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಆದೇಶವನ್ನು ಹೇಳಿದ್ದಾರೆ. ಕಾಫಿ ಬೆಳೆಗಾರರು ಬೆಳೆದಿರ್ತಕ್ಕಂಥ ಏನು ವಿದ್ಯುತ್ನ ಉಪಯೋಗ ಮಾಡ್ತಾರೆ, ಆ ಬಿಲ್ಲಿನ ಮೇಲೆ ಇರ್ತಕ್ಕಂಥ ಬಡ್ಡಿ ಮತ್ತೆ ಚಕ್ರ ಬಡ್ಡಿಯನ್ನ ಮನ್ನಾ ಮಾಡ್ತೀವಿ ಅಂತ ಹೇಳಿದರೆ, ದಯವಿಟ್ಟು ಅಸಲನ್ನ ಕಟ್ಟಲಿಕ್ಕೆ ನಮ್ಮ ಬೆಳೆಗಾರರು ಎಲ್ಲರೂ ಕೂಡ ರೆಡಿ ಇದ್ದಾರೆ. ದಯವಿಟ್ಟು ಸರ್ಕಾರ ಆದೇಶವನ್ನ ಮಾಡಬೇಕು.
ಏನು ಕಾಫಿ ಬೆಳೆಗಾರರು ಏನು ಉಪಯೋಗ ಮಾಡ್ತಾರೆ ಬಿಲ್ಲು, ಅದ್ರ ಬಡ್ಡಿನ ಮನ್ನಾ ಮಾಡಿದ್ರೆ ಇಮಿಡಿಯೇಟ್ ಕಟ್ ಮಾ ಇಮಿಡಿಯೇಟ್ ಕಟ್ತಕ್ಕಂಥ ಕೆಲಸ ಆಗುತ್ತೆ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಅಧ್ಯಕ್ಷ ಒಂದ್ ನಿಮಿಷ, ಯಾಕೆಂದ್ರೆ ಕಾಫಿ ಬೆಳೆಗಾರರು ವಿದ್ಯುತ್ನ ಬಿಲ್ ಕಟ್ಟಿಲ್ಲ ಅಂತ ಎಲ್ಲ ಕಡೆ ಕಟ್ ಮಾಡ್ತಾ ಇದ್ದಾರೆ.
ಓಕೆ,
ಮೊದ್ಲೇ ಮಳೆ ಇಲ್ಲ, ಬರಗಾಲ ಇದೆ. ಈ ನೀರ್ ಹೊಡಿಬೇಕು ಅಂದ್ರೆ ಮೋಟರ್ ಬೇಕು, ಮೋಟರ್ ಬೇಕು ಅಂದ್ರೆ ವಿದ್ಯುತ್ ಬೇಕು. ಸೊ ವಿದ್ಯುತ್ ಇಲ್ದೇನೆ ದಿನನಿತ್ಯ ಕಟ್ ಮಾಡಂತ ಕೆಲಸ ನಡೀತೆ. ದಿನನಿತ್ಯ ಕಾಫಿ ಬೆಳೆಗಾರನ ಮನೆ ಬ- ಮನೆ ಬಾಗಿಲು ಬರ್ತಕ್ಕಂಥದ್ದಾಗಿದೆ. ನಾನು ಸರ್ಕಾರಕ್ಕೆ ಕೈ ಮುಗಿದು ಮನವಿನ ಮಾಡ್ತೀನಿ, ಕಾಫಿ ಬೆಳೆಗಾರರಿರ್ಲಿ ರೈತರಿರ್ಲಿ ಯಾವುದೇ ವಿದ್ಯುತ್ ಇದನ್ನ ಕಟ್ ಮಾಡಬಾರ್ದು. ನೀವು ಬಡ್ಡಿನ ಮನ್ನಾ ಮಾಡಿಕೊಟ್ರೆ ಇಮಿಡಿಯೇಟ್ ಅವ್ರು ಕಟ್ತಾರೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಹಿಂದಿನ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಕೆಲಸನ ತಾವು ಇಮಿಡಿಯೇಟ್ ಆದೇಶವನ್ನ ಮಾಡಿ ಲೀಸ್ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಾವು ಲೀಸ್ ಮಾಡಿಕೊಟ್ಟಿದ್ದೆ ಆದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆ ಕೆಲಸ ಮಾಡಿದ್ರೆ ಯಾರೇ ಆದ್ರೂ ಕೂಡ ಪ್ರಶಂಸೆಯನ್ನ ಮಾಡ್ತಾರೆ.
ಆಯ್ತು,
ದಯವಿಟ್ಟು ಈ ನಮ್ಮ ಬೆಳೆಗಾರರ ಕಷ್ಟಕ್ಕೆ ತಾವೆಲ್ಲರೂ ಕೂಡ ಧಾವಿಸಬೇಕು. ಹಲವಾರು ವರ್ಷಗಳಿಂದ ಬೆಳೆದಿರ್ತಕ್ಕಂಥ ಬೆಳೆಗೆ ದಯವಿಟ್ಟು ಏನ್ ಹೆದರಿಕೆಯಲ್ಲಿ ಭಯದಲ್ಲಿ ಬದುಕ್ತಾ ಇದ್ದಾರೆ ಅವರ ನೆರವಿಗೆ ಧಾವಿಸಿ ಸರ್ಕಾರಿ ಭೂಮಿಯನ್ನ ಮೂವತ್ತು ವರ್ಷಕ್ಕೆ ಲೀಸ್ ಮಾಡ್ತಕ್ಕಂಥ ಕೆಲಸ ತಾವು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ. ಮಂತರ್ಗೌಡ.
ಮಾನ್ಯ ಅಧ್ಯಕ್ಷರೇ.
ಕೋಟ್ಯಾಂತರ ರೂಪಾಯಿ ಅನುದಾನನ ಒಂದೇ ಸಾರಿ ಸರ್ಕಾರಕ್ಕೂ ಕೂಡ ಬರ್ತದೆ. ಅದು ಅದು ಆರ್ಥಿಕ ವ್ಯವಸ್ಥೆ ಕೂಡ ಒಳ್ಳೇದಾಗ್ತದೆ.
ಆಯ್ತು, ಓಕೆ,
ತಾವು ದಯಮಾಡಿ ಸೂಚನೆ ಕೊಡಬೇಕು ಮಾನ್ಯ ಕಂದಾಯ ಸಚಿವರಿಗೆ, ಲೀಸ್ ಮುಖಾಂತರ ಕಾಫಿ ಬೆಳೆಗಾರರಿಗೆ ಭೂಮಿ ಕೊಡ್ತಕ್ಕಂಥ
ಓಕೆ.
ಮಾನ್ಯ ಸಭಾಧ್ಯಕ್ಷರೇ.
ಆದೇಶನ ತಾವು ಮಾಡಬೇಕು. ಮುಖ್ಯಮಂತ್ರಿಗಳು.
ಹೊಸ ವಿಷಯ.